ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಬಿಗ್ ಬಾಸ್ ಮನೆಯು ಎರಡು ಭಾಗಗಳಾಗಿ ಡಿವೈಡ್ ಆಗಿರೋದ್ರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಒಂದು ರೆಡ್ ಹೌಸ್ ಅಂದ್ಬಿಟ್ಟು, ಇನ್ನೊಂದು ಬ್ಲೂ ಹೌಸ್ ಅಂದ್ಬಿಟ್ಟು. ರೆಡ್ ಹೌಸ್ ನಲ್ಲಿ ರಕ್ಷಿತಾ ಶೆಟ್ಟಿ ಇದ್ದಾರೆ, ಕಾವ್ಯ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ. ಬ್ಲೂ ಹೌಸ್ ನಲ್ಲಿ ಅಶ್ವಿನಿ ಗೌಡ ಅವರಿದ್ದಾರೆ, ರಾಶಿಕಾ ಅವರಿದ್ದಾರೆ ಮತ್ತೆ ರಿಷಾ ಅವರಿದ್ದಾರೆ. ಇವರು ಇಬ್ಬರ ಮಧ್ಯದಲ್ಲಿ ಮನೆಯಲ್ಲಿರೋದಕ್ಕೆ ಯಾರಿಗೆ ಯೋಗ್ಯತೆ ಇಲ್ಲ, ಯಾರು ಅನರ್ಹರಿದ್ದಾರೆ ಅಂದ್ಬಿಟ್ಟು ಒಂದು ಟಾಸ್ಕ್ ನ ಇಡಲಾಗಿದೆ. ಸೊ ಒಬ್ಬರ ವಿರುದ್ಧವಾಗಿ ಒಬ್ರು ದೂಷಣೆ ಮಾಡಬೇಕಾಗಿರುವಂತ ಸಂದರ್ಭ ಬಂದಿದೆ. ಯಾರು ಮನೆಯಲ್ಲಿರೋದಕ್ಕೆ ಅನರ್ಹರು ಅಂದ್ಬಿಟ್ಟು ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡುವಂತ ಈಗ ಒಂದು ಸಿಚುವೇಶನ್ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡಿದ್ದಾರೆ. ಏನು ಬಿಗ್ ಬಾಸ್ ಮನೆಯ ಜೋಡೆತ್ತುಗಳಾಗಿ, ಬಿಗ್ ಬಾಸ್ ಮನೆಯಲ್ಲಿ ಜಂಟಿಗಳಾಗಿ ಎಲ್ಲರ ವಿರುದ್ಧವಾಗಿ ಪದ ಬಳಕೆ ಮಾಡ್ಕೊಂಡು ದಬ್ಬಳಕೆ ಮಾಡ್ತಾ ಇದ್ರು ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರು. ಕೊನೆಗೆ ಬಿಗ್ ಬಾಸ್ ನೀಡಿದಂತ ಟಾಸ್ಕ್ ನಲ್ಲಿ ಅವರೇ ಒಬ್ಬರ ವಿರುದ್ಧವಾಗಿ ಒಬ್ರು ಈಗ ದೂಷಣೆ ಮಾಡ್ಕೊಂಡು ಆ ಒಂದು ಸ್ನೇಹಕ್ಕೆ ಫುಲ್ ಸ್ಟಾಪ್ ಬಿದ್ದಂಗೆ ಕಾಣಿಸ್ತಾ ಇದೆ ನಮ್ಗೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಗಿಲ್ಲಿ ಮತ್ತೆ ಕಾವ್ಯಗೆ ಟಕ್ಕರ್ ಕೊಡೋದಕ್ಕೆ ಬಿಗ್ ಬಾಸ್ ಸೂರಜ್ ಮತ್ತು ರಾಶಿಕಾ ಜೋಡಿಯನ್ನ ಮುಂದೆ ತರ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಈಗಾಗಲೇ ಏನು ಕಳೆದ 3-4 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಜೋಡಿ ಇದೆ ಜನಗಳಿಗೆ ಇಷ್ಟ ಆಗ್ತಾ ಇರೋದು ಅಂದ್ರೆ ಅದು ಕಾವ್ಯ ಮತ್ತೆ ಗಿಲ್ಲಿ. ಈಗ ಕಾವ್ಯ ಮತ್ತೆ ಗಿಲ್ಲಿಗೆ ಟಕ್ಕರ್ ಕೊಡೋದಕ್ಕೆ ಇನ್ನೊಂದು ಹೊಸ ಜೋಡಿ ತಯಾರಾಗ್ತಾ ಇದೆ. ಅದು ಯಾರಪ್ಪ ಅಂದ್ರೆ ಸೂರಜ್ ಅಂಡ್ ರಾಶಿಕಾ ಅವರು. ಇವತ್ತು ಬಿಗ್ ಬಾಸ್ ಮನೆಯು ಕಾಲೇಜ್ ಆಗಿದೆ. ಆ ಕಾಲೇಜ್ ಯಾವ ತರ ಅಂದ್ರೆ 70s 80s ಅಲ್ಲಿ ಏನು ರೆಟ್ರೋ ಸ್ಟೈಲ್ ಅಲ್ಲಿ ಉಡುಪುಗಳನ್ನ ಧರಿಸ್ಬಿಟ್ಟು ಕಾಲೇಜ್ಗೆ ಹೋಗ್ತಾ ಇದ್ರು ಕಾಲೇಜ್ ಸ್ಟೂಡೆಂಟ್ಸ್. ಆ ಒಂದು ಶೈಲಿಯಲ್ಲಿ ಇವತ್ತು ಬಿಗ್ ಬಾಸ್ ಮನೆ ಕಾಣಿಸ್ಕೊಳ್ಳೋದಿದೆ ಕಾಲೇಜಿನ ಶೈಲಿಯಲ್ಲಿ. ಅಂಡ್ ಈ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ರಘು ಅವರು ಕಾಣಿಸ್ಕೊಳ್ಳಿದ್ದಾರೆ. ಏನು ಬಿಗ್ ಬಾಸ್ ಮನೆ ಮೊದಲ ಕ್ಯಾಪ್ಟನ್ ರಘು ಅವರು, ಇವರು ಪ್ರಿನ್ಸಿಪಾಲ್ ಆಗಿ ಈ ಒಂದು ಟಾಸ್ಕ್ ನಲ್ಲಿ ಕಾಣಸಿಗಲಿದ್ದಾರೆ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಮೈನ್ಲಿ ಫೋಕಸ್ಡ್ ಅಂಡ್ ಹೈಲೈಟ್ ಆಗಿರೋದೇನಪ್ಪಾ ಅಂದ್ರೆ ಸೂರಜ್ ಅಂಡ್ ರಾಶಿಕಾ ಅವರು ಲವರ್ಸ್ ಆಗಿ ಕಾಲೇಜಿನ ಜೋಡಿಯಾಗಿ ಈ ಒಂದು ಟಾಸ್ಕ್ ನಲ್ಲಿ ಕಾಣಿಸ್ಕೊಳ್ಳಲಿದ್ದಾರೆ ಅಂತ ನಮಗೆ ತಿಳಿದು ಬರ್ತಾ ಇದೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಏನ್ ಈ blue house and red house ಇದೆ, ಇದರಲ್ಲಿ ಕಾನ್ವರ್ಸೇಷನ್ ಆದಂತದ್ರಲ್ಲಿ ರಿಷಾ ಮತ್ತೆ ರಕ್ಷಿತಾ ಶೆಟ್ಟಿ ಇಬ್ಬರು ಸಹ ಕಾನ್ವರ್ಸೇಷನ್ ತುಂಬಾ ದೊಡ್ಡದಾಗಿದೆ. ಅಂಡ್ ರಿಷಾ ಮತ್ತೆ ರಕ್ಷಿತಾ ಶೆಟ್ಟಿನೂ ಸಹ ತುಂಬಾ ವಾದ ವಿವಾದ ಆಗಿದೆ, ಯಾರು ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಒಂದು ವಿಚಾರಕ್ಕೆ ಅಂತ ಸಹ ಈಗ ತಿಳಿದು ಬರ್ತಾ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಏನು ಕಳೆದ 3-4 ವಾರಗಳಿಂದ ಸೋಷಿಯಲ್ ಮೀಡಿಯಾ ತಗೊಂಡ್ರೆ ನಾವು ಕೇವಲ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತಾನೆ ತುಂಬಾ ಹೈಲೈಟ್ ಆಗ್ತಾ ಇತ್ತು. ಸೊ ಅವರಿಗೆ ಈಗ ಎದುರಾಳಿಯಾಗಿ ಸೂರಜ್ ಅವ್ರನ್ನ ಮತ್ತೆ ಏನು ರಾಶಿಕಾ ಅವ್ರು ಇದ್ದಾರೆ, ಇವ್ರನ್ನ ಎತ್ತು ಕಟ್ಟೋದಕ್ಕೆ ನೋಡ್ತಾ ಇದ್ದಾರೆ ಬಿಗ್ ಬಾಸ್ ಅಂತ ಗೊತ್ತಾಗ್ತಾ ಇದೆ ನಮ್ಗೆ ಈಗ ಮೇಲ್ನೋಟಕ್ಕೆ. ಯಾಕೆ ಅಂದ್ರೆ ನಾವು ಮೂವೀಸ್ ತಗೊಬೋದು ಅಥವಾ ಶೋಸ್ ತಗೊಬೋದು, ಯಾವುದೇ ಒಂದು ವ್ಯಕ್ತಿಗೆ ವಿರುದ್ಧವಾಗಿ ಆಪೋಸಿಟ್ ಕ್ಯಾಂಡಿಡೇಟ್ ಇದ್ದಾಗೇನೆ ಅದು ಹೈಲೈಟ್ ಆಗೋದು. ಸೊ ಇಷ್ಟು ದಿನಗಳ ಕಾಲ ಕೇವಲ ಒಂದು ಜೋಡಿಯಾಗಿದ್ದಂತ ಬಿಗ್ ಬಾಸ್ ಮನೆಗೆ ಎರಡು ಜೋಡಿ ಆಗಿದೆ, ರಾಶಿಕಾ ಅವರು ಮತ್ತೆ ಸೂರಜ್ ಅವರು. ನಿಜವಾಗ್ಲೂ ಗಿಲ್ಲಿಗೆ ಕಾವ್ಯಾಗೆ ಟಕ್ಕರ್ ಕೊಡ್ತಾರಾ, ಅಷ್ಟೊಂದು ಕೇಪಬಿಲಿಟಿ ಅವ್ರಿಗಿದೆಯಾ ಅಂತ ನಿಮ್ಗೇನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ ಕಾವ್ಯ ಮತ್ತೆ ಸೂರಜ್ ಅವರ ಜೋಡಿ ತುಂಬಾ ಫೋರ್ಸ್ಡ್ ಆಗಿ ಕಾಣಿಸ್ತಾ ಇದೆ ಎಲ್ಲರೂ ಜನತೆಗೆ ಅಂತ ನನಗನ್ನಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಬೇಕು ಅಂತಾನೆ ಒಂಥರ ರಿಲೇಶನ್ಶಿಪ್ ತರ ತೋರ್ಸ್ಕೊಳ್ಬೇಕು, ನಾವು ಜೋಡಿ ಅಂತ ತೋರ್ಸ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿಯಲ್ಲಿ ಏನು ಫೇಕ್ ಎಲಿಮಿನೇಷನ್ ಮಾಡಿದ್ರು, ಫ್ರಾಂಕ್ ಮಾಡಿದ್ರು ರಾಶಿಕಾ ಅವ್ರ ಮೇಲೆ. ಆ ಒಂದು ವಿಚಾರದಲ್ಲಿ ಸೂರಜ್ ಅವರು ಮತ್ತೆ ರಾಶಿಕಾ ಅವರು ತುಂಬಾ ಎಮೋಷನಲ್ ಆಗಿದ್ದಾಗಿರ್ಬೋದು, ಅದೆಲ್ಲ ಆಗಿರ್ಬೋದು, ಒಂಥರ ಫೋರ್ಸ್ಡ್ ಆಗಿ ಕಾಣಿಸ್ತಾ ಇತ್ತು ಜನಗಳಿಗೆ ನೋಡೋರಿಗೆ. ನಿಜವಾಗ್ಲೂ ಅವ್ರ ಮಧ್ಯೆ ಆ ಕನೆಕ್ಷನ್ ಬಂದಿದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗ್ಲಿ ಅವ್ರಿಗೂ. ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ಜೋಡಿಯಾಗಿ ಹೊರ ಬರ್ಲಿ ಅಂತ ನಾವು ಆಶಿಸೋಣ. ಬಟ್ ಎಲ್ಲೋ ಒಂದ್ ಕಡೆ ಅವ್ರು ನೋಡ್ತಾ ಇರೋ ಫೋರ್ಸ್ಡ್ ಜೋಡಿ ಅಂತಾನೆ ಅನಿಸ್ತಾ ಇದೆ. ಅಂಡ್ ಈಗ ಗಿಲ್ಲಿ ಮತ್ತೆ ಕಾವ್ಯಗೆ ಕಾಂಪಿಟೇಟರ್ಸ್ ಬಂದಿದ್ದಾರೆ, ಕಾಂಪಿಟೇಟರ್ಸ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅನ್ನೇ ಟಕ್ಕರ್ ಕೊಡೋದಕ್ಕೆ. ಇದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಯಾವುದೇ ಒಂದು ವ್ಯಕ್ತಿಗೆ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿ ಯಾರಾದ್ರೂ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಾಗ ಅದೇನಾಗುತ್ತೆ ಅಂದ್ರೆ ಜನಗಳಲ್ಲಿ ಮಾತುಕತೆ ಬರುತ್ತೆ, ಓಕೆ ಅವ್ರು ಈ ತರ ಇವ್ರು ಈ ತರ ಅಂತ. ಈಗ ಫಾರ್ ಎಕ್ಸಾಂಪಲ್ಗೆ ಏನು ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಇದೆ, ಇವ್ರನ್ನ 100 ಪೀಪಲ್ ಇದಾರೆ, 100 ಪೀಪಲ್ 100 ಪೀಪಲ್ ಗಿಲ್ಲಿ ಅಂಡ್ ಕಾವ್ಯನೇ ಇಷ್ಟಪಡಲ್ಲ. ಅದ್ರಲ್ಲಿ ಒಂದು 40 ಜನಕ್ಕೆ ಭಿನ್ನಾಭಿಪ್ರಾಯ ಇರ್ಬೋದು. ಈಗ ಸೂರಜ್ ಮತ್ತೆ ರಾಶಿಕಾ ಅವರ ಒಂದು ಜೋಡಿಯಾಗಿ ಬಿಗ್ ಬಾಸ್ ಮನೇಲಿ ಕಾಣಿಸ್ಕೊಳ್ಳೋದ್ರಿಂದ ಯಾರಿಗೆ ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಮೇಲೆ ಭಿನ್ನಾಭಿಪ್ರಾಯ ಇರ್ತಾ ಇತ್ತು, ಇಷ್ಟ ಆಗ್ತಾ ಇರ್ಲಿಲ್ಲ, ಆ ಒಂದು 40 ಜನಗಳೇನಿದ್ದಾರೆ ಅವರು ಈಗ ಸೂರಜ್ ಮತ್ತೆ ರಾಶಿಕಾ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅಲ್ಲಿ ಇಲ್ಲಿ ಫ್ಯಾನ್ ವಾರ್ಸ್ ಸ್ಟಾರ್ಟ್ ಆಗುತ್ತೆ, ಫ್ಯಾನ್ ಪೇಜಸ್ ಸ್ಟಾರ್ಟ್ ಆಗುತ್ತೆ. ಅವಾಗ ಅದು ಬುಜ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮಾತುಕತೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ಲಿ ಶೋನ ಹೆಸರು ತುಂಬಾ ಕಡೆ ಹರಿದಾಡುತ್ತೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಅವರ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ಸ್ ಆಗಿರ್ಬೋದು ಅಥವಾ ಅವ್ರ ಫೇವರೇಟ್ ಜೋಡಿಗೆ ನೋಡೋದಕ್ಕೆ ಅವರ ಸಪೋರ್ಟ್ ಮಾಡೋದಕ್ಕೆ ವೀಕ್ಷಕರು ಸಹ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಅವರು ನಿಜವಾಗ್ಲೂ ಕಾವ್ಯ ಮತ್ತೆ ಗಿಲ್ಲಿಗೆ ಟಕ್ಕರ್ ಕೊಡೋದಕ್ಕೆ ಈಗ ಸೂರಜ್ ಅಂಡ್ ರಾಶಿಕಾ ಅವ್ರನ್ನ ಹೈಲೈಟ್ ಮಾಡ್ತಾ ಇದ್ದಾರೆ. ಇವತ್ತು ನಡೆಯುವಂತ ಟಾಸ್ಕ್ ನಲ್ಲೂ ಸಹ, ಎಪಿಸೋಡ್ ನಲ್ಲೂ ಸಹ ಸೂರಜ್ ಅಂಡ್ ರಾಶಿಕಾ ಅವರ ಒಂದು ಲವ್ ಜೋಡಿ ಏನಿದೆ ಕಾಲೇಜಿನಲ್ಲಿ ಅದೇ ಹೈಲೈಟ್ ಆಗಲಿದೆ ಅಂತ ನಮ್ಗೆ ತಿಳಿದು ಬರ್ತಾ ಇದೆ. ಅಂಡ್ ಬಿಗ್ ಬಾಸ್ ಅವರು ಏನು ಈ ಒಂದು ಸೀಸನ್ ನಲ್ಲಿ ಪ್ರಾರಂಭ ಮಾಡ್ಕೊಂಡಾಗಿಂದನೂ ನಾವು ನೋಡಿದ್ರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಸುದೀಪ್ ಸರ್ ಬಂದು ಕ್ಲಾಸ್ ತಗೊಂಡ್ರು, ವೈಲ್ಡ್ ಕಾರ್ಡ್ ಎಂಟ್ರಿ ಸಹ ಬಂದಂತವರು ಸಹ ಜಾನ್ವಿ ಅವ್ರಿಗೂ ಕಿವಿ ಮಾತು ಹೇಳಿದ್ರು ಸಹ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರನ್ನ ಡಿವೈಡ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಕೊನೆಗೆ ಬಿಗ್ ಬಾಸ್ ಅವರೇ ಒಂದು ಟಾಸ್ಕ್ ನ ನೀಡಿ ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡ್ಬೇಕು ಅಂತ ಬಿಗ್ ಬಾಸ್ ಅವರ ಎತ್ತಿ ಕಟ್ಟಿ ಈಗ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರನ್ನ ದೂರ ಮಾಡಿದ್ದಾರೆ. ಮುಂದಿನ ಎಪಿಸೋಡ್ ಗಳಿಂದ ಆಲ್ಮೋಸ್ಟ್ ನಮ್ಗೆ ಈಗ 99% ಕನ್ಫರ್ಮ್ ಆದಂಗೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆಗೆ ಕಾಣಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಇವತ್ತು ಬೆಳಗ್ಗೆ ರಿಲೀಸ್ ಆದಂತ ಪ್ರೋಮೋದಲ್ಲಿ ಈಗಾಗಲೇ ನಾನು ಪ್ರೋಮೋ ರಿವ್ಯೂ ಸಹ ನನ್ನ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದೀನಿ. ಅಶ್ವಿನಿ ಗೌಡ ಅವ್ರನ್ನ ಜಾನ್ವಿ ಅವ್ರನ್ನ ದೂಷಣೆ ಮಾಡ್ತಾ ಇದ್ದಾರೆ, ನಿಮ್ಮಿಂದ ನನ್ಗೆ ಕಳಂಕ ಬಂತು, ನಿಮ್ಮಿಂದ ನನ್ನ ಹೆಸರು ಕೆಡ್ತು, ನನ್ನ ಜನಗಳ ಹತ್ರ ಬೇಡ ಅದೇ ಅಂತ. ಇದ್ ಕಡೆ ಜಾನ್ವಿ ಅವ್ರು ಸಹ ನೀವು ನನ್ನ ಜೊತೆ ಇರೋದು ನಿಮ್ಮ ಸ್ಟ್ರಾಟಜಿ ಆಗಿರ್ಬೋದು, ನಿಮ್ಮ ಗೇಮು ನಿಮ್ದು, ನನ್ನ ಗೇಮು ನಂದು ಅಂತ ದೂಷಣೆ ಮಾಡ್ತಾ ಇದ್ದಾರೆ. ಅಂಡ್ ಜಾನ್ವಿ ಅವ್ರು ಹೇಳ್ತಾ ಇದ್ದಾರೆ, ಈಗ ಒಂದು ರೇಸ್ ನಲ್ಲಿ ಜೋರಾಗಿ ಓಡಿದ ತಕ್ಷಣ ಯಾರು ವಿನ್ ಆಗೋದಿಲ್ಲ, ನೀವು ಜೋರಾಗಿ ಓಡಿದ ತಕ್ಷಣ ನೀವು ವಿನ್ ಆದಂಗಲ್ಲ, ಸ್ಟಡಿ ಅಂಡ್ ಸ್ಟೇಬಲ್ ಇರೋರು ವಿನ್ ಆಗ್ಬೋದು, ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಫಸ್ಟ್ ಆಗ್ಬೋದು, ನಾನೇ ಸ್ಟಡಿ ಅಂಡ್ ಸ್ಟೇಬಲ್ ಇಂದ ಬಿಗ್ ಬಾಸ್ ಮನೆಯಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಬೋದು ಅಂತ ಜಾನ್ವಿ ಅವ್ರು ಕೌಂಟರ್ ಕೊಡ್ತಾ ಇದ್ದಾರೆ ಅಶ್ವಿನಿ ಅವ್ರಿಗೆ. ಅಂಡ್ ಅಶ್ವಿನಿ ಅವರು ಇಲ್ಲಿ ನಿನ್ನ ನಂಬಿ ನಾನು ಬಾವಿಗೆ ಬಿದ್ದಂಗಾಯ್ತು ಅಂತ ಸಹ ಹೇಳ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಗಲಾಟೆ ಆದ್ಮೇಲೆ, ಇಷ್ಟೆಲ್ಲ ಕಾನ್ವರ್ಸೇಷನ್ ಆದ್ಮೇಲೂ ಸಹ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಒಟ್ಟಾಗಿ ಕಾಣಿಸ್ಕೊಳ್ಳೋದು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟ ಅನ್ನೋದೊಂದು ಅಭಿಪ್ರಾಯ ನನ್ನದು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ನಾನು ಈಗೆಲ್ಲ ಹೇಳಿದ್ನಲ್ಲ, ಇದು ಇದುವರೆಗೂ ಬರ್ತಾ ಇರೋಂಥ ಅಪ್ಡೇಟ್ಸ್. ಬಿಗ್ ಬಾಸ್ ಮನೆಯನ್ನ ಎರಡು ಹೌಸ್ ಗಳಾಗಿ ಡಿವೈಡ್ ಮಾಡಲಾಗಿದೆ, red house and blue house ಅಂತ. ಒಬ್ಬರ ವಿರುದ್ಧವಾಗಿ ಒಬ್ಬರು ದೂಷಣೆ ಮಾಡ್ಕೊಳ್ಬೇಕು, ಯಾಕೆ ಇದರೊಳಗೆ ಕಂಟೆಸ್ಟೆಂಟ್ ಯೋಗ್ಯತೆ ಇಲ್ಲ ಅಂತ ಹೇಳ್ಬೇಕು ಅಂತ ಈ ಒಂದು ಟಾಸ್ಕ್ ನೀಡಲಾಗಿದೆ. ಎಕ್ಸ್ಪೆಷಲಿ ಈ ಒಂದು ಟಾಸ್ಕ್ ನಲ್ಲಿ ಅಶ್ವಿನಿ ಅವ್ರನ್ನ ಮತ್ತೆ ಜಾನ್ವಿ ಅವ್ರನ್ನ ಆಪೋಸಿಟ್ ಕ್ಯಾಂಡಿಡೇಟ್ಸ್ ಆಗಿ ಕೊಟ್ಟಿರುವಂತ ಬಿಗ್ ಬಾಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಿಜವಾಗ್ಲೂ 100% ಬಿಗ್ ಬಾಸ್ ನೋಡುವಂತ ಎಲ್ಲ ವೀಕ್ಷಕರು ಸಹ ಇದೇ ಒಂದು ಎಪಿಸೋಡ್ಗಾಗಿ ಕಾದ್ಕೊಳ್ಕೊಂಡಿರ್ತಾರೆ, ಯಾವ ತರ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಈ ಒಂದು ಎಪಿಸೋಡ್ ನಲ್ಲಿ ಜಗಳ ಆಡ್ಬೋದು ಅಂತ. ಯಾಕೆ ಅಂದ್ರೆ ಬಿಗ್ ಬಾಸ್ ಪ್ರಾರಂಭವಾದಾಗ್ಲಿಂದನೂ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ಮಾಡ್ಕೊಂಡು ಬಂದಿದ್ದೇನಪ್ಪಾ ಅಂದ್ರೆ, ಎದುರಾಳಿ ಕಂಟೆಸ್ಟೆಂಟ್ ಗಳ ಮೇಲೆ ಪದ ಬಳಕೆ ಮಾಡ್ಕೊಂಡು, ಟಾರ್ಗೆಟ್ ಮಾಡ್ಕೊಂಡು, ಇವ್ರು ನಕ್ಕಾಡ್ಕೊಂಡು, ಹೀಯಾಳಿಸ್ಕೊಂಡೇ ಬಂದಿದ್ರು. ಕೊನೆಗೆ ಅವರು ಅವ್ರ ವಿರುದ್ಧವಾಗಿ ಅವ್ರು ಜಗಳ ಮಾಡೋ ತರ ಬಿಗ್ ಬಾಸ್ ಈಗ ಮಾಡಿದ್ದಾರೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಿಜವಾಗ್ಲೂ ಕಾವ್ಯ ಗಿಲ್ಲಿಗೆ ಟಕ್ಕರ್ ಕೊಡ್ತಾರಾ ಸೂರಜ್ ಮತ್ತೆ ರಾಶಿಕಾ ಅವ್ರು ಅಂತ ನಿಮ್ಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಕಾವ್ಯ ಮತ್ತೆ ಏನು ಇವ್ರದ್ದು ರಾಶಿಕಾ ಅವ್ರ ಮಧ್ಯೆ ವಾದ ವಿವಾದ ಆಗಿದೆ, ಅದು ಸಹ ಸ್ವಲ್ಪ ಹೈಲೈಟ್ ಆಗಿರ್ಬೋದು ಅಂತ ನಾ ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಗೆ ಕಾಣಸಿಗ್ತಾ ಇದೆ. ಅಂಡ್ ಇವಾಗ ಏನು ಬಿಗ್ ಬಾಸ್ ಅವರು ಈ ಒಂದು ವೀಕ್ಗೆ ಸಂಬಂಧಪಟ್ಟಂಗೆ ಕಾಲೇಜಿನ ರೆಟ್ರೋ ಸ್ಟೈಲ್ ಅಲ್ಲಿ, ಕಾಲೇಜ್ ಸ್ಟೈಲ್ ಅಲ್ಲಿ, ಸ್ಟೂಡೆಂಟ್ಸ್ ನ ಸ್ಟೇಜ್ ಅಲ್ಲಿ ಈ ಒಂದು ಟಾಸ್ಕ್ ನ ನೀಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದು ಎಂಟರ್ಟೈನಿಂಗ್ ಆಗಿರ್ಬೋದು ಅಂತ ನಿಮ್ಗೆ ಅನ್ಸುತ್ತಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಎಲ್ಲೋ ಒಂದ್ ಕಡೆ ಈ ಒಂದು ಕಾಲೇಜು ರೆಟ್ರೋ ಸ್ಟೈಲ್ ಅಲ್ಲಿ ಏನಿದೆ ಈ ಒಂದು ಟಾಸ್ಕ್ ಎಲ್ಲೋ ಒಂದ್ ಕಡೆ ಏನು ರಿಯಲ್ ಆದಂತ ಹ್ಯಾಂಗರ್ ನ ಹೊರಗಡೆ ತಗೊಂಡ್ಬರಲ್ಲ ಕಂಟೆಸ್ಟೆಂಟ್ ಗಳನ್ನ ನನ್ಗನ್ನಿಸ್ತಾ ಇದೆ. ಫನ್ ವೇಲೆ ನಡ್ಕೊಂಡು ಹೋಗ್ಬಿಡ್ಬೋದು ಈ ಒಂದು ವೀಕ್ ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇವಾಗ ರೆಟ್ರೋ ಸ್ಟೈಲ್ ಅಲ್ಲಿ, ಕಾಲೇಜ್ ಸ್ಟೈಲ್ ಅಲ್ಲಿ ಈಗಾಗಲೇ ಲವರ್ ಗಳಾಗಿ ಸಹ ಸೂರಜ ಮತ್ತೆ ರಾಶಿಕಾ ಅವ್ರಿಗೆ ನಾವು ಟಾಸ್ಕ್ ನೀಡೋದ್ರಿಂದ ಬಿಗ್ ಬಾಸ್ ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಫುಲ್ ಕಾಮಿಡಿಯಾಗಿ ಎಂಟರ್ಟೈನಿಂಗ್ ಆಗಿ ಸಾಗ್ಬೋದು. ಎಲ್ಲೂನು ಮಸಾಲೆಯಿಂದ ಕೂಡಿರುವಂತ ಗಲಾಟೆಗಳು ಆಗದೆ ಇರ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಟೀಚರ್ ಆಗಿರುವಂತ ರಘು ಅವ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು? ಇವ್ರನ್ನ ಯಾವ ತರ ಅವರು ಸಮಾಧಾನ ಮಾಡ್ಬೋದು, ಹ್ಯಾಂಡಲ್ ಮಾಡ್ಬೋದು ಮನೆಯಲ್ಲಿರುವಂತ ಸ್ಟೂಡೆಂಟ್ಸ್ ನ? ಅಥವಾ ಇವಾಗ ರಿಲೀಸ್ ಆಗಿರೋ ಪ್ರೋಮೋದಲ್ಲೇನೆ ನಮ್ಗೆ ಅಶ್ವಿನಿ ಗೌಡ ವರ್ಸಸ್ ಜಾನ್ವಿ ತುಂಬಾ ದೊಡ್ಡ ಕಾನ್ವರ್ಸೇಷನ್ ಅಲ್ಲಿ ಮಾತುಗಳು ಆದಂಗೆ ಕಾಣಿಸ್ತಾ ಇದೆ. ಸೊ ಇದನ್ನೆಲ್ಲ ಹೇಗೆ ಅವರು ನಿಭಾಯಿಸ್ಕೊಂಡು ಹೋಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನನ್ನ ಕಡೆಯಿಂದ ಡೈಲಿ 24x7 updates ಬರ್ತಾ ಇರುತ್ತೆ. ಅಂಡ್ ಎಪಿಸೋಡ್ಸ್ ನ ರಿವ್ಯೂ ಕಂಪ್ಲೀಟ್ ನೀವು ಎಪಿಸೋಡ್ಸ್ ನ ನೋಡ್ಬೇಕಾದ್ರೆ ನಿಮ್ಮ ಅನಿಸಿಕೆ ಏನಿದೆ ಕಂಟೆಸ್ಟೆಂಟ್ ಗಳ ಮೇಲೆ, ಯಾವ್ದು ಹೇಗೆ ನಡಿಬೇಕಾಯ್ತು, ಎಲ್ಲಿ ಮಾತುಕತೆ ಏನ್ ಬಂತು ಅಂತ ನಿಮ್ಮ ಅಭಿಪ್ರಾಯ ಏನಿರುತ್ತೆ, ಅದೇ ಕುರಿತಾದಂತ ನನ್ನ ಎಕ್ಸ್ಪ್ಲನೇಷನ್ ಸಹ ಎಪಿಸೋಡ್ ನ ರಿವ್ಯೂ ಇರ್ತದೆ. ಈಗಾಗಲೇ ನನ್ನ ಚಾನಲ್ ನಲ್ಲಿ ತುಂಬಾನೇ ತುಂಬಾ ವಿಡಿಯೋಸ್ ಅಪ್ಲೋಡ್ ಆಗಿದೆ. ಲೈವ್ ಅಪ್ಡೇಟ್ಸ್ ಬಗ್ಗೆ ಆಗಿರ್ಬೋದು, ಪ್ರೋಮೋ ಅಪ್ಡೇಟ್ಸ್ ಆಗಿರ್ಬೋದು, ಅಂಡ್ ಎಸ್ಪೆಷಲಿ ಮೈನ್ಲಿ ಏನು ರಿಲೀಸ್ ಆದಂತ ಎಪಿಸೋಡ್ಸ್ ನ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇಂದ ಕೂಡಿದಂತ ರಿವ್ಯೂಸ್ ಆಗಿರ್ಬೋದು. ಮಿಸ್ ಮಾಡದೆ ಚಾನಲ್ ವಿಸಿಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.